ಎಲ್ಲರ ಬಾಲ್ಯದ ಥರ ನನ್ನ ಬಾಲ್ಯ ನಾರ್ಮಲ್ ಆಗಿ ಇರಲಿಲ್ಲ. ತುಂಬ ಬೇಗ ಲೈಫಲ್ಲಿ ನನ್ನ ತಂದೆಯವ್ರನ್ನ ಕಳ್ಕೊಂಡ್ಬಿಟ್ಟೆ.
ಹೌದು.
ನಮ್ಮ ಇಡೀ ಪ್ರಪಂಚನೇ ಒಂಥರ ನುಚ್ಚುನೂರಾಗಿದ್ದ ಥರ ಆಗೋಯ್ತು ನಮಗೆ. ನನಗೆ ಅಳು ಬಂದರೆ ನಾನು ವೀಕ್ ಆಗಿಬಿಡ್ತೀನಿ, ನಾನು ತುಂಬ ಜನರನ್ನು ನೋಡ್ಕೊಳ್ಳಿಕ್ಕಿದೆ, ಆದ ಕಾರಣ ನೀನು ಅಳಬೇಡ ಅಂತ ಧೈರ್ಯ ತುಂಬಿದ್ರು. ನಾನು ಹುಟ್ಟಿದ ನಂತರನೇ ಅಮ್ಮ ಹೀರೋಯಿನ್ ಆಗಿದ್ದು. ಲೆಗೆಸಿ ಏನು ಅಂದರೆ ನನಗೆ ಮಗು ಆದ ನಂತರನೇ ನಾನು ಹೀರೋಯಿನ್ ಆಗಿದ್ದು.
ಹ್ಞೂ. <laughs> ನೂಲಿನಂತೆ ಸೀರೆ, ಅಮ್ಮನಂತೆ ಮಗಳು. ಮಗಳು ಕೂಡ ಅಮ್ಮನ ಥರನೇ ನಟಿ ಆಗ್ತಾರೆ ಅನ್ನೋ ಒಂದು ಭರವಸೆ ಎಲ್ಲರಿಗೂ ಇತ್ತು.
ಆವಾಗಲೇ ಮಮ್ಮಿ ಹೇಳಿದರು, ನೆಕ್ಸ್ಟ್ ನೀನು ಆ್ಯಕ್ಟಿಂಗ್ ಬರ್ಬೋದು, ನಾನು ಸಾಧ್ಯನೇ ಇಲ್ಲ ಅಂತ.
ಸಾಮಾನ್ಯವಾಗಿ ಸೆಲೆಬ್ರಿಟಿ ಮಕ್ಕಳು ಅಂದ ತಕ್ಷಣ ಎಲ್ಲವೂ ಸುಲಭವಾಗಿ ಸಿಗುತ್ತೆ ಅಂದ್ಕೊಂಡಿದ್ದಾರೆ. ಆದರೆ Prathama Prasad ಅವರ ಪಯಣ ಸುಲಭವಾಗಿತ್ತು ಅಥವಾ ತುಂಬ ಕಷ್ಟಕರವಾಗಿತ್ತು? ಅವ್ರ ಮಾತನ್ನೇ ಕೇಳ್ತಾವಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಭಾಳ ಚೆನ್ನಾಗಿದ್ದೀನಿ.
ಹ್ಞೂ. ಮತ್ತು ಏನು ನಡೀತಾ ಇದೆ ಈಗ ಆ್ಯಸ್ ಆಫ್ now?
ಇತ್ತೀಚೆಗಷ್ಟೇ ನನ್ನ ಸೀರಿಯಲ್ ಕರಿಮಣಿ ಅನ್ನೋದು ಅದರ ಅಂತಿಮ ಸಂಚಿಕೆನ ಪ್ರಸಾರ ಮಾಡ್ತು.
ಹ್ಞೂ. ಓಕೆ,
ಅದಾದ ನಂತರ ತಕ್ಷಣ ಇನ್ನೊಂದು ಇಮಿಡಿಯೇಟಾಗಿ ಬೇಡ ಅನ್ನೋ ಕಾರಣಕ್ಕೆ ಒಂದು ಚೂರು ಬ್ರೇಕ್ ತೊಗೊಂಡಿದ್ದೀನಿ.
ಬ್ರೇಕ್ ತೊಗೊಂಡಿದ್ದೀರಿ.
But I am waiting to make a come back.
ಚೂರು ಅಂತೇಳಿ ಸ್ವಲ್ಪ ಜಾಸ್ತಿ ಆಯಿತಾ ಅಂತ ಬ್ರೇಕು?
ಚೂರು ಜಾಸ್ತಿ ಆಯಿತು.
<laughs> ಓಕೆ ಮೇಡಮ್, Prathama Prasad ಅವರು ಅವರ ಬಾಲ್ಯ ಹೇಗಿತ್ತು, ಓದಿದ್ದೆಲ್ಲಿ, ಆಮೇಲೆ ಮೆಲ್ಲಕ್ಕೆ ಎಂಟ್ರಿ ಆಗಿದ್ದು ಹೇಗೆ?
ಸೊ ನಾನು ಹುಟ್ಟಿದ್ದು ಮತ್ತು ಸ್ವಲ್ಪ ಅಂಶ ಬೆಳೆದಿದ್ದು ಉಡುಪಿಯಲ್ಲಿ.
ಉಡುಪಿ. ಹಾಂ.
ಆದರೆ ನನ್ನ ತಂದೆ ತಾಯಿ ಡಿಸೈಡ್ ಮಾಡಿದರು ನಾನು ಬೆಂಗಳೂರಲ್ಲೇ ನನ್ನ ಎಜುಕೇಷನ್ನ ಮಾಡಬೇಕು ಅಂತ ಹೇಳಿ.
ಹ್ಞೂ ಹ್ಞೂ
ಆದ ಕಾರಣ ಅಲ್ಲಿ ಹೋಗಿ ಬಂದು ಮಾಡ್ತಾ ಇರ್ತಾ ಇದ್ದೆ ಅಜ್ಜಿ ಮನೆಗೆ.
ಹ್ಞೂ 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 ಹ್ಞೂ.
ಅಲ್ಲಿ ಅಂಗನವಾಡಿಯಲ್ಲೆಲ್ಲ ಅಜ್ಜಿ ಹೇಳ್ಕೊಡ್ತಾ ಇದ್ರು.
ಓಹೋ, ಅಂಗನವಾಡಿ. ಹ್ಞೂ
ಅಂಬಲ್ಪಾಡಿ ಅಂತ ದೇವಿ ಗುಡಿ ಇದೆ ಅಲ್ಲಿ, ಅಲ್ಲಿ ಮಕ್ಕಳಿಗೆ ನರ್ಸರಿ ಪಾಠ ಎಲ್ಲ ಹೇಳ್ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಅವರೊಟ್ಟಿಗೆ ಹೋಗಿ ಕೂತ್ಕೊಳ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಪ್ರಾಪರ್ ಸ್ಕೂಲಿಂಗ್ ಅಂತ ಹೇಳಿ ಇಲ್ಲೇ ಬೆಂಗಳೂರಲ್ಲೇ ಮಾಡಬೇಕು ಅಂತ.
ಬೆಂಗಳೂರಲ್ಲೇ. ಹ್ಞೂ
ಸೊ ಕಾರ್ಮೆಲ್ ಹೈಸ್ಕೂಲ್ ಅಲ್ಲೇ ಕಲ್ತಿದ್ದು ನಾನು.
ಹ್ಞೂ ಹ್ಞೂ.
ಬಾಲ್ಯದ ಬಗ್ಗೆ ಹೇಳಬೇಕು ಅಂದರೆ ಎಲ್ಲರ ಬಾಲ್ಯದ ಥರ ನನ್ನ ಬಾಲ್ಯ ನಾರ್ಮಲ್ ಆಗಿ ಇರಲಿಲ್ಲ. ಎಲ್ರಿಗೂ ಗೊತ್ತಿರೋ ವಿಷಯನೇ ಅದು. ನಾನು ತುಂಬ ಬೇಗ ಲೈಫಲ್ಲಿ ನನ್ನ ತಂದೆಯವ್ರನ್ನ ಕಳ್ಕೊಂಡ್ಬಿಟ್ಟೆ.
ಹೌದು,
ನನಗೆ ಸುಮಾರು 5.5-6 ವರ್ಷ ಇರುವಾಗ ಅವರು ಹೋಗ್ಬಿಟ್ರು.
ಇದ್ದಾಗ. ಹ್ಞೂ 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 ಹ್ಞೂ.
ಅಫ್ಕೋರ್ಸ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿತ್ತು ಲೈಫ್, ತುಂಬ ಚಾಲೆಂಜಿಂಗ್ ಆಗಿ.
ಲೈಫು.
ಬಟ್ ಅಷ್ಟರವರೆಗೂ 5.5-6 ವರ್ಷದವರೆಗೂ ಒಂದು ಡ್ರೀಮ್ ಫ್ಯಾಮಿಲಿ ಅಂತಾರಲ್ಲ, ಅನ್ ಐಡಿಯಲ್ ಫ್ಯಾಮಿಲಿ ಅಂತಾರಲ್ಲ, ಆ ಥರ ಇತ್ತು ನಮ್ಮ ಕುಟುಂಬ.
ಹ್ಞೂ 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 ಹ್ಞೂ.
ಅಮ್ಮ ಆವಾಗಷ್ಟೇ ಫಿಲ್ಮ್ ಇಂಡಸ್ಟ್ರಿಗೆ ಕಾಲಿಟ್ಟಿದ್ರು. ನಾನು ಹುಟ್ಟಿದ ನಂತರನೇ ಅಮ್ಮ ಹೀರೋಯಿನ್ ಆಗಿದ್ದು.
ಓ, ಇಂಟ್ರೆಸ್ಟಿಂಗ್.
ಲೆಗೆಸಿ ಏನು ಅಂದರೆ ನನಗೆ ಮಗು ಆದ ನಂತರನೇ ನಾನು ಹೀರೋಯಿನ್ ಆಗಿದ್ದು.
ಹ್ಞೂ. <laughs> ಅದೇ ಲೆಗಸಿ ಕಂಟಿನ್ಯೂ ಆಯಿತು.
It continues ಅಂತ.
ಹ್ಞೂ ಹ್ಞೂ
ಆ್ಯಂಡ್ ನನ್ನ ಅಪ್ಪ ಶ್ರೀ VRK Prasad ಅವರು award winning director and editor ಆಗಿದ್ದರು.
ಹ್ಞೂ ಹ್ಞೂ ಹೌದು.
GV Iyer ಅವರ ಬಲಗೈ ಆಗಿದ್ದರು.
ಓಹೋ.
ಸೊ ಅಮ್ಮ ಕೆಲ್ಸಕ್ಕೆ ಹೋಗುವಾಗ ಅಪ್ಪ ನೋಡ್ಕೊಳ್ತಾ ಇದ್ರು, ಅಪ್ಪ ಕೆಲ್ಸಕ್ಕೆ ಹೋಗುವಾಗ ಅಮ್ಮ ನೋಡ್ಕೊಳ್ತಾ ಇದ್ರು, ಶಿಫ್ಟ್ ವೈಸ್ ನೋಡ್ಕೊಳ್ತಾ ಇದ್ರು.
ಆ ಶಿಫ್ಟ್ ವೈಸು. ಹ್ಞೂ
ಸೊ ಅಲ್ಲಿವರೆಗೂ, ಆ ಒಂದು ಕರಾಳ ದಿನದವರೆಗೂ ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. Then ವಿಧಿ ಆಟ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನಮ್ಮ ಇಡೀ ಪ್ರಪಂಚನೇ ಒಂಥರ ನುಚ್ಚುನೂರಾಗಿದ್ದ ಥರ ಆಗೋಯ್ತು ನಮಗೆ.
ಅದೇ. ಹ್ಞೂ
ಆದರೆ ನನ್ನ ಅಮ್ಮ ಆ ಟೈಮಲ್ಲಿ ಒಂಥರ ಬೆಂಕಿ ಥರ ಸ್ಥಿರವಾಗಿ ನಿಂತುಬಿಟ್ರು, ತುಂಬ ಸ್ಟ್ರಾಂಗಾಗಿ.
ಹ್ಞೂ ಓಕೆ.
ಒಂದು ಮಾತು ಹೇಳಿದ್ರು, it's like, ನೀನು ಅತ್ತರೆ ನನಗೂ ಅಳು ಬರುತ್ತೆ, ನನಗೆ ಅಳು ಬಂದರೆ ನಾನು ವೀಕ್ ಆಗಿಬಿಡ್ತೀನಿ, ನಾನು ತುಂಬ ಜನರನ್ನು ನೋಡ್ಕೊಳ್ಳಿಕ್ಕಿದೆ, ಆದ ಕಾರಣ ನೀನು ಅಳಬೇಡ ಅಂತ ಧೈರ್ಯ ತುಂಬಿದ್ರು.
ಹ್ಞೂ ಹ್ಞೂ ವಾವ್, ಭವಿಷ್ಯದ ಮಾತು ಅದು.
ಸೊ ತುಂಬ ಇನ್ಫ್ಯಾಕ್ಟ್ ಅವರು ಅದಾದ ನಂತರ ಅಪ್ಪನೂ ಆಗಿ ಅಮ್ಮನೂ ಆಗಿ ನನ್ನನ್ನು ನೋಡಿಕೊಂಡು, ನನ್ನ ಇಡೀ ಕುಟುಂಬವನ್ನು ನನಗೋಸ್ಕರ ಅಂತ ಹೇಳಿ ಉಡುಪಿಯಿಂದ ಕರೆಸಿ, ನಾನು ಒಂಟಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿಗೆ ಶಿಫ್ಟ್ ಮಾಡಿ, ಅಜ್ಜ ಅಜ್ಜಿ ಎಲ್ಲರೂ ಕರೆಸಿ, ಅಮ್ಮ ಹೆಚ್ಚಿನಂಶ ಹೊರಗೆ ಇರಬೇಕಾಯ್ತು, ಯಾಕಂದರೆ she being the only earning member of the family ಆ ಟೈಮಲ್ಲಿ.
ಹ್ಞೂ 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 ಇಲ್ಲಿಗೆ ಶಿಫ್ಟ್ ಮಾಡಿದ್ರಿ? ಓಕೆ. ಹ್ಞೂ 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 shooting. ಹ್ಞೂ ಓಕೆ. ಹಾಂ.
ಅಫ್ಕೋರ್ಸ್ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಅಮ್ಮಂಗೆ ತಮಾಷೆಗೆ, ದಟ್ ನಿಮಗೆ ಅತ್ಯದ್ಭುತವಾದ ಟ್ಯಾಲೆಂಟ್ ಇದೆ ಖಂಡಿತವಾಗ್ಲೂ, ಆದರೆ ಅದ್ರ ಜೊತೆ ಆ ಲಕ್ ಫ್ಯಾಕ್ಟರ್ ಅನ್ನೋದು ಬಹಳ ಚೆನ್ನಾಗಿ ವರ್ಕ್ ಆಯಿತು, 5 ಭಾಷೆಯಲ್ಲಿ ಮಿಂಚ್ಬಿಟ್ರಿ ನೀವು ಅಂತ ಹೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಯಾ, ಬಾಲ್ಯ ಆ ಥರ ಇತ್ತು. ಅಲ್ಲಿ ಮನೇಲಿ ಏನಾಗ್ತಾಯಿತ್ತು ಅಂತಂದರೆ, ತುಂಬಿದ ಮನೆ ನಮ್ಮದು.
ಓಕೆ. ಹ್ಞೂ ಹ್ಞೂ
ಅಜ್ಜ ಅಜ್ಜಿ, ಚಿಕ್ಕಮ್ಮಂದರು, ನನ್ನ ಮಾಮ ಎಲ್ಲರೂ ಒಟ್ಟಿಗೆ ಇರ್ತಾಯಿದ್ವಿ.
ಹ್ಞೂ ಹ್ಞೂ ಇರ್ತಾಯಿದ್ರಿ. ಹ್ಞೂ
ಆ್ಯಂಡ್ ನನಗೋಸ್ಕರ ಅಂತ ನಾಯಿ ಮರಿಗಳು ತಂದಿಟ್ಟಿದ್ರು ಅಮ್ಮ.
ಮನೇಲಿ. ಹ್ಞೂ ಹ್ಞೂ
ಸೊ ಯಾವಾಗಲೂ ಗೆಸ್ಟ್ ಇರ್ತಾಯಿದ್ರು ಮನೇಲಿ, ಖುಷಿ ಖುಷಿಯಾಗಿ.
ಹ್ಞೂ ಹ್ಞೂ
ಅಂದರೆ ನನಗೆ ಎಲ್ಲಿಯೂ ಒಂಟಿ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ಇಡೀ ನನ್ನ ಫ್ಯಾಮಿಲಿ ನನಗೆ ತುಂಬ ತುಂಬ ಪ್ರೀತಿ ಕೊಟ್ಟು ಬೆಳೆಸಿದ್ದಾರೆ ನನ್ನನ್ನು.
ಹ್ಞೂ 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 ಸ್ಯಾಕ್ರಿಫೈಸ್ ಮಾಡಿದ್ರು. ಓಕೆ.
ಸೊ ಅಫ್ಕೋರ್ಸ್ ಏನಾಗುತ್ತೆ, ಹೆಣ್ಮಕ್ಳಿಗೆ ತಂದೆ ಮೇಲೆ ಅಟ್ಯಾಚ್ಮೆಂಟ್ ಜಾಸ್ತಿ ಅಂತಾರೆ.
ಜಾಸ್ತಿ
ಸೊ ಇವತ್ತಿನವರೆಗೂ ನಾನು ಆ ಹಾರ್ಶ್ ರಿಯಾಲಿಟಿ ಅನ್ನೋದನ್ನು ಸಂಪೂರ್ಣವಾಗಿ ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ನನ್ನಿಂದ, ಆಯಿತಾ?
ಆಗಿಲ್ಲ, ಯಾಕಂದರೆ ತಾಯಿನೇ ಜಾಸ್ತಿ ನೋಡ್ತಾರೆ.
ಹೌದು, ಹೆಚ್ಚು ಹೆಚ್ಚು ಕಡಿಮೆ 30 ವರ್ಷಗಳು ಕಳೆದಿದೆ ಈಗ. ಬಟ್ ಏನೋ ಒಂಚೂರು ಆಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ ಇದೆ, ನೆನಪಾಗುತ್ತೆ ಆಗಾಗ ಅವ್ರ ಜೊತೆ ಕಳೆದಂಥ ಒಳ್ಳೊಳ್ಳೆ ಸಂದರ್ಭ ಎಲ್ಲ ನೆನಪಾಗತ್ತೆ.
ಹ್ಞೂ ಕ್ಷಣಗಳು. ನಿಜ.
ಆದರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. But I know he is there somewhere, he is looking after me, he is my guiding spirit.
ಹ್ಞೂ yeah yeah. ಹ್ಞೂ ಹ್ಞೂ
ಇನ್ನು ಸ್ಕೂಲ್ ಅಂತ ಬಂದಾಗ ಬಹಳ ಒಳ್ಳೆ ಶಾಲೆಗೆ ನನ್ನನ್ನು ಭರ್ತಿ ಮಾಡಿದರು.
ಸೇರಿಸಿದ್ರು. ಹ್ಞೂ ಹ್ಞೂ
ಅಲ್ಲಿ ನನಗಿರುವಂಥ ಮ್ಯೂಸಿಕ್ ಆ್ಯಂಡ್ ಡಾನ್ಸ್ನ ಒಲವು ಅವರು ಗುರುತಿಸಿ, ನಿಜವಾಗ್ಲೂ ಇವತ್ತು ನಾನೊಂದು ದೊಡ್ಡ ಆರ್ಟಿಸ್ಟಾಗಿ ಬೆಳೆಯೋಕ್ಕೆ ಫೌಂಡೇಶನ್ ಲೆವೆಲಲ್ಲಿ ನನ್ನ ಸ್ಕೂಲ್ ಬಹಳ ಪ್ರೋತ್ಸಾಹ ನೀಡಿದೆ ನನಗೆ.
ಹ್ಞೂ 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 ನಿಜ. ಯಾಕಂದರೆ ಅದೇ ಒಂದು ಗಾದೆ ಮಾತಿದೆ, ನೂಲಿನಂತೆ ಸೀರೆ, ಅಮ್ಮನಂತೆ ಮಗಳು. ಸೊ ಮಗಳು ಕೂಡ ಅಮ್ಮನ ಥರನೇ ದೊಡ್ಡ ಮಟ್ಟಕ್ಕೆ ನಟಿ ಆಗ್ತಾರೆ ಅನ್ನೋ ಒಂದು ಭರವಸೆ ಎಲ್ಲರಿಗೂ ಇತ್ತು. ಆದರೆ ನಿಮಗೂ ಆ ಆಶಯಗಳು ಇದ್ವು. ಬಟ್ ನೀವು ಇಳಿದಿದ್ದು ನೋಡಿದ್ರೆ ಡ್ಯಾನ್ಸ್ ಫೀಲ್ಡಲ್ಲಿ ಹೇಗೆ ಸಾಧ್ಯ ಆಯಿತು ಅಂಥೇಳಿ.
ಇಲ್ಲ, ಸತ್ಯವಾಗ್ಲೂ ಹೇಳಬೇಕು ಅಂದರೆ ಶುರುವಿಗೆ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅನ್ನೋ ಯಾವ ಉದ್ದೇಶನೂ ಇರಲಿಲ್ಲ ನನಗೆ.
ಹ್ಞೂ ನಿಮಗಿರಲಿಲ್ಲ?
ಇಲ್ಲೇ ಇರಲಿಲ್ಲ, ಅಮ್ಮನಿಗೂ ಇರಲಿಲ್ಲ.
ಅಮ್ಮನಿಗೇನಾರು ಇತ್ತ ಆಸೆ ಇತ್ತು?
ಅಂದರೆ ನಮ್ಮ ಫ್ಯಾಮಿಲಿಲಿ ಹೇಗೆ ಅಂದರೆ, ನಾವು ನಮ್ಮ ಮಕ್ಕಳನ್ನ ಅಥವಾ ನನ್ನ ಪೀಳಿಗೆಯಲ್ಲಿ ಯಾರನ್ನು ಫೋರ್ಸ್ ಮಾಡಲ್ಲ ಯಾವುದಕ್ಕೂ.
ಓಕೆ. ಹ್ಞೂ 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 ಹ್ಞೂ
ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದ್ರ ಕಡೆಗೆ ಹೆಚ್ಚು ನರ್ಚರಿಂಗ್ ಕೊಟ್ಟು ಈ ಥರ ಬೆಳೆಸೋಂಥ ಫ್ಯಾಮಿಲಿ.
ಹ್ಞೂ ಕರೆಕ್ಟ್.
ಆದ ಕಾರಣ ಅಮ್ಮ ಒಂದೆರಡು ಸತಿ ಕೇಳಿದ್ರು, ಇಂಟ್ರೆಸ್ಟ್ ಇದೆಯಾ ನಿನಗೆ, ಉಂಟಾ ಅಂತ.
ಹ್ಞೂ ಹ್ಞೂ
ಇಲ್ಲ ಮಮ್ಮಿ, ಅಷ್ಟಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅವರು ಮನೇಲಿ ಮೇಕಪ್ ಮಾಡಿಕೊಂಡು ಶೂಟಿಗೆ ಹೋಗೋರು, ನನ್ನನ್ನು ತೊಡೆ ಮೇಲೆ ಕೂಡಿಸ್ಕೊಂಡು ಮೇಕಪ್ ಮಾಡ್ಕೋತಾಯಿದ್ರು.
ಓಕೆ. ಹ್ಞೂ ಹ್ಞೂ
ಸೊ ನನಗೆ ಎಲ್ಲಿ ಟಚ್ ಆಗಿಬಿಡುತ್ತೋ ಮೇಕಪ್ ಅಂದರೆ ನಾನು ಸೈಡ್ ಸೈಡಿಗೆ ಸರಿತಾ ಇದ್ದೆ, ಬೀಳೋ ಹಾಗಿಲ್ಲ ಅಂತ.
ತಪ್ಪಿಸ್ಕೊತಾ ಇದ್ದೀರಿ. ಓ, ಒಂದು ಪೌಡ್ರೂ ಬೀಳಂಗಿಲ್ಲ ನಿಮಗೆ. ಓಕೆ.
ಅಷ್ಟು ಸಿಂಪಲ್ ಹುಡುಗಿ ನಾನು.
ಹ್ಞೂ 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 ಹ್ಞೂ
ಬಟ್ ಬೆಳೀತಾ ಬೆಳೀತಾ ಏನಾಯಿತು, ಡಾನ್ಸ್ ಕಡೆಗೆ ತುಂಬ ಆಕರ್ಷಿತಳಾಗಿ ಅದಕ್ಕೆ ಕರೆಕ್ಟ್ ಆದಂಥ ಮಾರ್ಗದರ್ಶನ ಮಮ್ಮಿ ಕೊಟ್ಟು, ಒಳ್ಳೆ ಕಡೆಯಲ್ಲಿ ಡಾನ್ಸ್ ಕಲಿಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು, ಅದಾದ ನಂತರ ನಾನು ಡಿಗ್ರಿ ಕೂಡ ಡಾನ್ಸಲ್ಲೇ ಮಾಡಿದ್ದೆ.
ಒಲವು. ಹ್ಞೂ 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 ಹ್ಞೂ
ನಾನು bachelor's degree I did in Kathak and choreography.
ಡ್ಯಾನ್ಸಲ್ಲಿ ಮಾಡಿದ್ರಿ. Kathak, okay. ಹ್ಞೂ
And ಅದು ನನಗೆ ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್, because ನನ್ನ ಗುರುಗಳು doctor Maya Rao, she is still till date ನನ್ನ ಗೈಡಿಂಗ್ ಲೈಟ್ ಅವರು.
ಹ್ಞೂ ಹ್ಞೂ ಓಕೆ ಮೇಡಮ್, ಈ ಕಥಕ್ ಕಲ್ತ್ರಿ ಎಲ್ಲ ಆಯಿತು. ಈ ನಟನೆ ಅಂತಂದಾಗ ಎಲ್ಲೋ ಒಂದು ಸಣ್ಣ ಸೆಳೆತ ಬಂದ್ಬಿಡುತ್ತೆ. ಯಾಕಂದ್ರೆ ಜೀನ್ಸ್ ಅನ್ಬೋದೋ ಏನೋ ಗೊತ್ತಿಲ್ಲ.
ಅದು ಬಹಳ ನಂತರ ಬಂತು.
ಹ್ಞೂ ಹ್ಞೂ ಹ್ಞೂ
ಆದರೆ ಅಮ್ಮ ಒಂದು ವಿಷಯ ತುಂಬ ಸ್ಟ್ರಾಂಗ್ ಆಗಿ ಹೇಳಿದರು, ಡಿಗ್ರಿ ಕಂಪ್ಲೀಟ್ ಮಾಡೋದು ಹೊರತು ನಟನೆಗೆ ಬಿಡಲ್ಲ ನಾನು ನಿನ್ನನ್ನು ಅಂತ ಹೇಳಿಬಿಟ್ಟಿದ್ರು.
ಹ್ಞೂ ಮಾಡಿ ಬರಂಗಿಲ್ಲ, ಕಂಡೀಷನ್. ಹ್ಞೂ ಹ್ಞೂ
You have to complete your degree, ಬೇಕಾದ್ರೆ ವೆರಿ ನೆಕ್ಸ್ಟ್ ಡೇ ನಾನು ನಿನಗೆ ಸಿನಿಮಾದಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ
ಬಟ್ ಏನಂತಂದರೆ ನಮ್ಮ ಡಾನ್ಸ್ ಫೀಲ್ಡಲ್ಲೇ ಏನಾಗುತ್ತೆ, ಡ್ರಾಮಾ ಕೂಡ one part of it.
ಹ್ಞೂ ಯಾ ಹ್ಞೂ
So ಆ ನೃತ್ಯದ ಜೊತೆ ಸ್ಟೇಜಲ್ಲಿ ನಟಿಸುವಂಥದ್ದನ್ನು ಕೂಡ ತರಬೇತಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪೊಟೆನ್ಷಿಯಲ್ನ ಅಮ್ಮ ನೋಡಿದ್ರು, ಗುರುತಿಸಿದ್ರು ಆ್ಯಂಡ್ ತುಂಬ ಕನ್ವಿನ್ಸ್ ಮಾಡಿದ್ರು, ನೀನು ನೋಡು, ಒಳ್ಳೆ ಪೊಟೆನ್ಷಿಯಲ್ ಇದೆ ನಿನಗೆ, ನೋಡಲಿಕ್ಕೂ ಒಳ್ಳೆ ಫೀಚರ್ಸ್ ಇದೆ, ನೀನು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬಹುದು, ಗೆಟ್ ಇನ್ ಟು it ಅಂತ.
ಗುರ್ಸಿದ್ರು. ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ ಮಾಡಬಹುದು. ಹ್ಞೂ
ಸೊ ಓಕೆ ಅಂತ ಹೇಳಿ ನಂದೊಂದು ಸಣ್ಣ ಶೋರೀಲ್ ಥರ ಮಾಡಿ ಫೋಟೋ ಶೂಟ್ ಎಲ್ಲ ಮಾಡಿ ಆಗುವಾಗ ಫಸ್ಟ್ ನನಗೆ ಬಂದಿದ್ದು reality show, so Side to dance ಅಂತ ಹೇಳಿ ಸೃಜನ್ ಲೋಕೇಶ್ ಅವ್ರ ಜೊತೆ ಕೋ ಹೋಸ್ಟ್ ಆಗಿ ಮಾಡಿದೆ ನಾನು ಅದರಲ್ಲಿ.
Reality show. ಯಾ ಹ್ಞೂ ಹ್ಞೂ ಮಾಡಿದ್ರಿ. ಹಾಂ ಹಾಂ
ಸೊ ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು ಆ ಎಕ್ಸ್ಪೀರಿಯನ್ಸು.
ಹೌದು. ಹ್ಞೂ
ಅದಾದಮೇಲೆ ನಾನೊಂದು ಡಿಸೈಡ್ ಮಾಡಿದೆ, ಹಾಂ, ಕ್ಯಾಮ್ರಾ ಮುಂದೆ ನಾನು ಕಂಫರ್ಟಬಲ್ ಇದ್ದೀನಿ, ನನಗೆ ನೃತ್ಯದ ಜೊತೆ ನಟನೆಯೂ ಮಾಡ್ಕೊಂಡು ಹೋಗೋದು ಸಾಧ್ಯ ಇದೆ ನನ್ನಿಂದ ಅಂತ.
ಇದ್ದೀನಿ. ಹ್ಞೂ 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 ಹ್ಞೂ
ಸೊ ಇದಕ್ಕೊಂದು ಹಿಸ್ಟ್ರಿನೂ ಇದೆ. I think ನನಗೊಂದು 4 ವರ್ಷ ಇರುವಾಗಲೋ ಏನೋ ಒಂದು ಆ್ಯಡ್ ಫಿಲ್ಮ್ ಮಾಡಿದ್ದೆ ನಾನು.
ಹ್ಞೂ ಓಕೆ, 4 ಇಯರ್ಸ್.
ಅದು ಇಷ್ಟನೇ ಇರಲಿಲ್ಲ ಮಾಡೋಕ್ಕೆ, ಕೊಯ್ಯೋ ಅಂತ ಹತ್ಕೊಂಡೇ ಹೋಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೂ ಮಮ್ಮಿ ಇದ್ದರು ಆ ಆ್ಯಡಲ್ಲಿ, ಮಮ್ಮಿ ಜೊತೆಗೆ ಅವ್ರ ಮಗಳಾಗಿಯೇ ನಾನು ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಭಂಡಾರಿ ಬ್ರದರ್ಸ್ ಇದ್ದಾರಲ್ಲ, ಅನೂಪ್ ಆ್ಯಂಡ್ ನಿರೂಪ್ ಭಂಡಾರಿ, ಅವರ ತಂದೆ ಅವರ ಪ್ರೊಡಕ್ಷನ್ ಇದು.
ಹ್ಞೂ ಹ್ಞೂ ಅವ್ರ ತಂದೆ. ಹ್ಞೂ ಗೊತ್ತಾಯ್ತು.
ಸೊ ಆಮೇಲೆ ಲೋಕೇಶ್ ಅಂಕಲ್ ಅದರಲ್ಲಿ ಸೃಜನ್ ಅವರ ತಂದೆ, ಮಮ್ಮಿ ಪೇರು.
ಹ್ಞೂ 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 ಆ್ಯಡ್.
ಸೊ ಅದರಲ್ಲಿ ಏನೋ ನಾನೊಂದು ಎರಡು ಡೈಲಾಗ್ ಇತ್ತು, ಮಮ್ಮಿ ಜ್ಯೂಸ್ ಅಂತ ಏನೋ ಸಮ್ ಜ್ಯೂಸರ್ ಮಿಕ್ಸರ್ ಗ್ರೈಂಡರ್ದು.
ಹ್ಞೂ ಹ್ಞೂ
ಆವಾಗಲೇ ಮಮ್ಮಿ ಹೇಳಿದರು, ನೋಡು ನೀನು ಚಂದ ಹೇಳ್ತೀಯಲ್ಲ, ನೆಕ್ಸ್ಟ್ ನೀನು ಆ್ಯಕ್ಟಿಂಗ್ ಬರ್ಬೋದು.
ಹ್ಞೂ ಹ್ಞೂ ಇಲ್ಲ.
ನಾನು ಸಾಧ್ಯನೇ ಇಲ್ಲ. So the site to dance was like opener ನನಗೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಇಮಿಡಿಯೇಟ್ ಸಿನಿಮಾ ಬರುತ್ತೆ ಅಂತ ನಾನು ಊಹೆ ಮಾಡಿದ್ದೆ.
ಹ್ಞೂ
ಆದರೆ ನನ್ನ ಪಾಲಿಗೆ ಫಸ್ಟ್ ಬಂದಿದ್ದು ಸೀರಿಯಲ್, ಜಯಮಾತಾ ಕಂಬೈನ್ಸ್ ಅವ್ರದ್ದು.
ಹ್ಞೂ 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 ಅಲ್ಲಿಂದ ಬಂದ್ರಿ.
ಸೊ ಮಿಲನಾ ಪ್ರಕಾಶ್ ಅವ್ರು ಮಾಡ್ತಾ ಇದ್ದಾರೆ serial, they want to launch you as a heroine ಅಂತ ಹೇಳಿದ ತಕ್ಷಣ ಭಾಳ ಸಂತೋಷ ಆಯಿತು.
correct. ಹ್ಞೂ ರೆಡಿ ಆದರು.
ಮತ್ತು I think ಆವಾಗಿಂದನೇ ನಾನು ಭೇದ ಭಾವ ಮಾಡಿಲ್ಲ, ಸಿನಿಮಾನೇ ಮಾಡ್ತೀನಿ, ಸೀರಿಯಲ್ಲೇ ಮಾಡ್ತೀನಿ, ನಟನೆ ಅಷ್ಟೇ.
ಹ್ಞೂ ಹ್ಞೂ ಅಂತ ಒಟ್ಟು ಒಟ್ಟು ನಟನೆ ಅಷ್ಟೇ, ಎರಡೂ ಒಂದೇ ಅಲ್ವಾ? ಸ್ಮಾಲ್ ಸ್ಕ್ರೀನು ದೊಡ್ಡ ಸ್ಕ್ರೀನ್ ಅಷ್ಟೇ, ಏನು different.
That's all, camera is a camera ಅಷ್ಟೇ.
ಆ್ಯಕ್ಚುಲಿ ನೀವು ಕಥಕ್ ಕಲ್ತಿದ್ದು ಲಕ್ನೋದಲ್ಲಿ ಅನ್ಸುತ್ತೆ.
ಅಲ್ಲ, ಕಥಕ್ ಕಲ್ತಿದ್ದು ಬೆಂಗಳೂರಲ್ಲೇ. ನನ್ನ ಗುರುಗಳು ಮಾಯರಾವ್ ಅವರು ಫಸ್ಟ್ ಇಂಡಿಯಾ, ಸೌತ್ ಇಂಡಿಯಾಕ್ಕೆ ಕಥಕ್ನ ತಗೊಂಡು ಬಂದವರು ಅವರೇನೆ.
ಹೌದಾ? ಅವರೇನಾ? ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಹೌದು. ಸೊ ಅವ್ರು ಕಲ್ತಿರೋದು ಲಕ್ನೋವಲ್ಲಿ.
ಅವ್ರ ಥ್ರೂ ನೀವು ಇಲ್ಲಿ ಇದು ಮಾಡಿದ್ದು.
ಹೌದು ಹೌದು.
ಹಾಂ ಹಾಂ ಹಾಂ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.